ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಬಿಹಾರ್ನಲ್ಲಿನ ರಾಜಕೀಯ ಬಿಕ್ಕಟ್ಟು ಒಂದು ವಿಚಿತ್ರ ತಿರುವು ಪಡೆದಿದೆ. ಕಿಶನ್‌ಗಂಜ್ ಜಿಲ್ಲೆಯ ಬಹದ್ದೂರ್‌ಗಂಜ್ ಅಸೆಂಬ್ಲಿ ಕ್ಷೇತ್ರದ AIMIM ಅಭ್ಯರ್ಥಿ ಮೊಹಮ್ಮದ್ ತೌಸಿಫ್ ಆಲಂ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾರೀ ಗೊಂದಲ ಉಂಟಾಗಿದೆ. ಗುರುವಾರ ಅಕ್ಟೋಬರ್ 16, 2025ರಂದು ನಡೆದ ಈ ಘಟನೆ ರಾಜಕೀಯ ಸಂದೇಶಕ್ಕಾಗಿ ಅಲ್ಲ, ಆದರೆ ಉಚಿತ ಬಿರಿಯಾನಿಗಾಗಿ ವೈರಲ್ ಆಗಿದೆ. ನಾಲ್ಕು ಬಾರಿ ಶಾಸಕರಾಗಿದ್ದ ತೌಸಿಫ್ ಆಲಂ ಇತ್ತೀಚೆಗೆ ಅಸಾದುದ್ದೀನ್ ಓವೈಸಿ ನೇತೃತ್ವದ AIMIMಗೆ ಸೇರಿದ್ದರು. ಅವರು ತಮ್ಮ ನಾಮಪತ್ರ ಸಲ್ಲಿಕೆಗೂ ಮೊದಲು ತಮ್ಮ ಬೆಂಬಲಿಗರಿಗಾಗಿ ಫಾತಿಹಾ ಖಾನಿ ಮತ್ತು ಔತಣಕೂಟವನ್ನು ಆಯೋಜಿಸಿದ್ದರು. ಆದರೆ 2000 ಜನರಿಗೆ ಸಿದ್ಧಪಡಿಸಿದ ಬಿರಿಯಾನಿಗಾಗಿ 10,000ಕ್ಕೂ ಹೆಚ್ಚು ಜನರು ಜಮಾಯಿಸಿದ್ದರಿಂದ ಪರಿಸ್ಥಿತಿ ಸಂಪೂರ್ಣವಾಗಿ ಕೈಮೀರಿ ಹೋಗಿದೆ. ವೈರಲ್ ವಿಡಿಯೋಗಳಲ್ಲಿ ಬೆಂಬಲಿಗರು ಬಿರಿಯಾನಿ ಪ್ಲೇಟುಗಳನ್ನು ಕಸಿದುಕೊಳ್ಳಲು ಆಕ್ರಮಣಕಾರಿಯಾಗಿ ತಳ್ಳಾಡುತ್ತಾ, ಹೊಡೆದಾಡುತ್ತಾ ಇರುವುದು ಕಂಡುಬಂದಿದೆ. ಆ ಪ್ರದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಈ ನೂಕುನುಗ್ಗಲು ಚುನಾವಣೆಯಲ್ಲಿ ಉಚಿತ ಕೊಡುಗೆಗಳು, ಅಂದ್ರೆ ಫ್ರೀಬೀಸ್ ನೀಡುವುದು ಮತ್ತು ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದೆ. ಶ್ರೀ ಆಲಂ ಅವರು ಈ ಭೋಜನವನ್ನು ದೇವರ ಪ್ರಸಾದ ಎಂದು ವರ್ಣಿಸಿದ್ದರು. ರಾಜಕೀಯ ವಿರೋಧಿಗಳು ಮತ್ತು ಚುನಾವಣಾ ವೀಕ್ಷಕರು ನಾಮಪತ್ರ ಸಲ್ಲಿಕೆಯ ದಿನದಂದು ಇಂತಹ ಭವ್ಯ ಭೋಜನಗಳ ಬಗ್ಗೆ ಪ್ರಶ್ನಿಸುತ್ತಿದ್ದಾರೆ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ.